ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಮೂವರಿಗೂ ಕಾಫಿ ಮಾಡಿಕೊಂಡು ಬಂದಿದ್ದಳು ರಶ್ಮಿ. ಇಂಚರ ಆಗ ತಾನೇ ಎದ್ದಿದ್ದರಿಂದ ಮುಖ ತೊಳೆಯಲೆಂದು ಬಾತ್ರೂಮ್ ಹೊಕ್ಕಳು. ರಶ್ಮಿ ತಂದಿದ್ದ ಕಾಫಿಯನ್ನು ತೆಗೆದುಕೊಂಡ ಸಿದ್ದು, ರೀ ರಶ್ಮಿ, ಇಂಚರಾಗೆ ವಿಷಯ ಹೇಳಿದ್ರಾ? ಕೇಳಿದ ಕಾಫಿಯನ್ನು ಹೀರುತ್ತಾ. ಯಾವ ವಿಷಯ? ಕೇಳಿದಳು ಅವನು ಯಾವ ವಿಷಯದ ಬಗ್ಗೆ ಕೇಳುತ್ತಿದ್ದಾನೆ ಅನ್ನೋದು ಅರ್ಥವಾಗದೆ. ಇದೇನ್ರೀ ಹೀಗೆ ಹೇಳ್ತಾ ಇದ್ದೀರಾ? ನಾನು ಪ್ರೀತಿ ಮಾಡ್ತಿರೋ ವಿಷಯನ ಇಂಚರಾಗೆ ಹೇಳಿ ಅಂತ ಹೇಳಿದ್ದೆ ತಾನೆ ಎಂದು ಅವಳಿಗೆ ವಿಷಯವನ್ನು ನೆನಪಿಸಿದ. ಆ ವಿಷಯನಾ? ಇಲ್ಲ ಸಿದ್ಧಾರ್ಥ ಅವರೇ, ಹೇಳಿಲ್ಲ. ತುಂಬ ಸಲ ಹೇಳಬೇಕು ಅಂದ್ಕೊಂಡೆ, ಆದರೆ ವಿಷಯ ತಿಳಿದು ಹೇಗೆ ರಿಯಾಕ್ಟ್ ಮಾಡ್ತಾಳೋ ಅಂತ ಭಯವಾಗಿ ಹೇಳಲಿಲ್ಲ ಎಂದಳು. ಅದರಲ್ಲೆಂಥ ಭಯ ರೀ, ಇನ್ಫ್ಯಾಕ್ಟ್ ಅವಳು ತುಂಬ ಖುಷಿ ಪಡ್ತಾಳೆ. ನಿಮ್ಗೆ ಹೇಳೋಕೆ ಆಗಲಿಲ್ಲ ಎಂದರೆ ನಾನೇ ಹೇಳ್ತೀನಿ ಬಿಡಿ ಎಂದು ಕಾಫಿ ಕುಡಿದು ಮುಗಿಸಿದ. ಅಷ್ಟರಲ್ಲಿ ಮುಖ ತೊಳೆದು ಬಂದ ಇಂಚರ ತನಗೆ ಎಂದು ತಂದು ಇರಿಸಿದ್ದ ಕಾಫಿ ಕಪ್ಪನ್ನು ತೆಗೆದುಕೊಂಡಳು. ಇಂಚರ, ಕಾಫಿ ಹೇಗಿದೆ? ಕೇಳಿದ ಕುಡಿಯುತ್ತಿದ್ದವಳ ಬಳಿ. ಕಾಫಿ ಹೇಗಿರುತ್ತೆ ಅಂದರೆ ಚೆನ್ನಾಗೇ ಇದೆ ಎಂದು ಕುಡಿಯುವುದನ್ನು ಮುಂದುವರಿಸಿದಳು. ನಂಗ್ಯಾಕೋ ಇವರು ಕಾಫಿ ಮಾಡೋದು ಇಷ್ಟನೇ ಆಗಲ್ಲ, ಫ್ರೀ ಇದ್ದಾಗ ನಿಮ್ಮ ಅತ್ತಿಗೆಗೆ ಕಾಫಿ ಮಾಡೋದನ್ನು ಹೇಳ್ಕೊಡು ಎಂದು ಹೇಳಿ ರಶ್ಮಿ ಕಡೆ ನೋಡಿದ. ಚೆನ್ನಾಗಿರುವ ಕಾಫಿಯನ್ನು ಚೆನ್ನಾಗಿಲ್ಲ ಎಂದ ಎಂದವನನ್ನೇ ದುರುಗುಟ್ಟಿ ನೋಡಿದಳು ರಶ್ಮಿ. ಏನು, ರಶ್ಮಿ ಮಾಡೋ ಕಾಫಿ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದೀಯಾ? ಅದು ಅಲ್ಲದೆ ನಾನು ಅವಳಿಗೆ ಎಂದು ಹೇಳುತ್ತಿದ್ದವಳು ಅಷ್ಟಕ್ಕೆ ಮಾತು ನಿಲ್ಲಿಸಿ, ಸಿದ್ ಏನಂದೆ, ಇನ್ನೊಂದ್ಸತಿ ಹೇಳು ಎಂದು ಕಣ್ಣು ಕಿರಿದು ಮಾಡಿ ಕೇಳಿದಳು. ನಾನೇನಂದೆ, ಇವರು ಮಾಡೋ ಕಾಫಿ ಇಷ್ಟ ಆಗಲ್ಲ ಎಂದೆ ಎಂದು ಮತ್ತೆ ಹೇಳಿದ. ಅದಲ್ಲ, ಅದಾದಮೇಲೆ ಏನು ಹೇಳಿದೆ? ಅದಾದಮೇಲೆ ನೀನೇ ಫ್ರೀ ಇದ್ದಾಗ ಹೇಳಿಕೊಡು ಎಂದೆ ಎಂದು ಹೇಳದೆ ಬಾಕಿ ಉಳಿದಿದ್ದನ್ನು ಸಹ ಹೇಳಿದ. ಅದು ಅಲ್ಲ, ನೀನು ಮಧ್ಯದಲ್ಲಿ ರಶ್ಮಿನ ಅತ್ತಿಗೆ ಅಂದೆ ಅಲ್ವಾ ಎಂದು ಕೇಳಿದಳು ಅನುಮಾನದಲ್ಲಿ. ಅತ್ತಿಗೆ ಅಂತ ನಾನು ಯಾವಾಗ ಹೇಳಿದೆ, ನಿನಗೆ ಹಾಕಿ ಅನ್ನಿಸಿರ್ಬೋದಷ್ಟೇ ಎಂದ. ಇಲ್ಲ, ನಾನು ಕರೆಕ್ಟಾಗೇ ಕೇಳಿಸ್ಕೊಂಡಿದ್ದೀನಿ, ನೀನು ಹಾಗೆ ಅಂದಿದ್ದು, ಸುಳ್ಳು ಹೇಳ್ಬೇಡ ಎಂದು ರಶ್ಮಿ ಕಡೆ ತಿರುಗಿ, ರಶ್ಮಿ, ಸಿದ್ ಹಾಗೆ ಅಲ್ವಾ ಹೇಳಿದ್ದು ಎಂದು ಕೇಳಿದಳು ಖಾತ್ರಿ ಮಾಡಿಕೊಳ್ಳುವ ಸಲುವಾಗಿ.
ಆಗ ರಶ್ಮಿ ಹ್ಞೂ ಎಂದು ಉದ್ದುದ್ದ ತಲೆಯಾಡಿಸಿದಳು. ಸಿದ್ ಕೂಡ ಹಾಂ, ನಾನು ಹಾಗೆ ಹೇಳಿದ್ದೆ ಇಂಚರ ಎಂದು ಕೊನೆಗೂ ಒಪ್ಪಿಕೊಂಡ. ಕಣ್ಣು ದೊಡ್ಡದು ಮಾಡಿದ ಇಂಚರ, ಅಂದರೆ ನೀನು ರಶ್ಮಿನ ಲವ್ ಮಾಡ್ತಾ ಇದ್ದೀಯಾ ಕೇಳಿದಳು ಕುತೂಹಲ ತುಂಬಿದ ಕಣ್ಣುಗಳಿಂದ. ಸಣ್ಣದಾಗಿ ನಕ್ಕ ಸಿದ್ದು, ನಾನೊಬ್ಬನೇ ಅಲ್ಲ ಇಂಚು, ನಾವಿಬ್ಬರೂ ಒಬ್ಬರನ್ನೊಬ್ಬರು ಪ್ರೀತಿ ಮಾಡ್ತಾ ಇದ್ದೀವಿ ಎಂದ. ಅವಕ್ಕಾದ ಇಂಚರ, ಏನು ಇಬ್ರೂನಾ, ಯಾವಾಗಿಂದ ಕೇಳಿದಳು ಆಶ್ಚರ್ಯದಿಂದ. ಆಗ ರಶ್ಮಿ ತಮ್ಮ ಲವ್ ಸ್ಟೋರಿಯನ್ನು ಎಳೆ ಎಳೆಯಾಗಿ ಇಂಚರ ಮುಂದೆ ಬಿಚ್ಚಿಟ್ಟಿದ್ದಳು. ಇಬ್ಬರೂ ಕಮಿಟ್ ಆಗಿ ಇಷ್ಟು ದಿನ ಆಗಿದೆ, ಈಗ ಹೇಳ್ತಾ ಇದ್ದೀರಾ? ಹೋಗಿ ಇಬ್ಬರು ನನ್ನ ಮಾತಾಡಿಸ್ಬೇಡಿ ಎಂದು ಮೂತಿ ಉಬ್ಬಿಸಿ ಮುನಿಸಿನಿಂದ ತಿರುಗಿ ಕುಳಿತಳು. ಆಗ ಅವಳ ಮುಂದೆ ಬಂದು ನಿಂತ ಸಿದ್ದು ಮತ್ತು ರಶ್ಮಿ ಇಬ್ಬರೂ ತಮ್ಮ ತಮ್ಮ ಕಿವಿಗಳನ್ನು ಹಿಡಿದು ಬಸ್ಕಿ ಹೊಡೆಯುತ್ತಾ, ಸಾರಿ ಇಂಚು, ನಾನು ಇವ್ರಿಗೆ ಮುಂಚೆನೇ ಹೇಳಿ ಅಂತ ಹೇಳಿದ್ದೆ, ಆದರೆ ಇವರೇ ನೀನೇನಾದರೂ ಅನ್ಕೋತೀಯ ಅಂತ ಹೇಳಲಿಲ್ಲ ಎಂದು ಸಿದ್ದು ಹೇಳಿದರೆ, ಸಾರಿ ಇಂಚರ, ನೆಕ್ಸ್ಟ್ ಟೈಮ್ ಮತ್ತೆ ಹೀಗೆ ಮಾಡಲ್ಲ, ಇದೊಂದು ಸಾರಿ ಕ್ಷಮಿಸು ಪ್ಲೀಸ್ ಎಂದು ರಶ್ಮಿ ಕೇಳಿಕೊಂಡಿದ್ದಳು. ಅವರಿಬ್ಬರೂ ಹಾಗೆ ಬಸ್ಕಿ ಹೊಡೆಯೋದನ್ನು ನೋಡಿ, ಆಯಿತು ಬಸ್ಕಿ ಹೊಡೆಯೋದನ್ನು ನಿಲ್ಲಿಸಿ ಮೊದಲು, ಈ ಸತಿ ಏನೋ ಹೋಗಲಿ ಪಾಪ ಅಂತ ಸುಮ್ಮನೆ ಆಗ್ತೀನಿ, ಬಟ್ ನೆಕ್ಸ್ಟ್ ಟೈಮ್ ಈ ಥರ ಮತ್ತೆ ಮಾಡಿದರೆ ನಾನು ಸುಮ್ಮನೆ ಇರಲ್ಲ ಎಂದು ಹೇಳಿ ಸಿದ್ ಎಂದು ಕರೆದಳು. ಏನಿಂಚು ಎಂದ. ನನಗಂತೂ ಅತ್ತಿಗೆ ತುಂಬ ಇಷ್ಟ ಆದರು, ನಿನ್ನ ಸೆಲೆಕ್ಷನ್ ಸೂಪರ್ ಎಂದು ತನ್ನ ಕೈ ತೋರಿಸಿ ನಕ್ಕಳು. ಸಿದ್ದು ಕೂಡ ನಕ್ಕು ರಶ್ಮಿ ಕಡೆ ನೋಡಿದರೆ ಅವಳಂತೂ ನಾಚಿಕೆಯಲ್ಲಿ ತಲೆ ತಗ್ಗಿಸಿದಳು. ಮಾರನೆಯ ದಿನ ಬೆಳಿಗ್ಗೆ ಏಳು ಗಂಟೆಯಾದರೂ ಇನ್ನೂ ಇಂಚರ ಎದ್ದಿರಲಿಲ್ಲ. ಯಾಕಿವತ್ತು ಇಷ್ಟು ಟೈಮ್ ಆದರೂ ಎದ್ದಿಲ್ಲ ಎಂದುಕೊಂಡ ರಶ್ಮಿ ಇಂಚರಾಳನ್ನು ಏಳಿಸಲು ನೋಡಿದಳು. ಇಂಚರ, ಟೈಮ್ ಆಗಿದೆ, ಎದ್ದೇಳು, ಯಾಕಿವತ್ತು ಇಷ್ಟೊತ್ತಾದರೂ ಎದ್ದಿಲ್ಲ ಎಂದು ಅವಳ ಬೆಡ್ಶೀಟ್ ತೆಗೆದಳು. ಮತ್ತೆ ಬೆಡ್ಶೀಟ್ನ ತಲೆ ತುಂಬ ಹೊದ್ದುಕೊಂಡ ಇಂಚರ, ರಶ್ಮಿ ಪ್ಲೀಸ್ ಮಲ್ಗೋಗ್ಬಿಡು, ಯಾಕೋ ಮೈಯೆಲ್ಲ ಭಾರ ಅನ್ನಿಸ್ತಿದೆ, ನಾನಿವತ್ತು ಕೆಲ್ಸಕ್ಕೆ ಬರಲ್ಲ, ನೀನು ಹೋಗು ಎಂದು ಹೇಳಿ ಮತ್ತೆ ಮಲಗಿದಳು. ಸುಮಾರು ಒಂಬತ್ತು ಗಂಟೆಗೆ ಎದ್ದ ಇಂಚರ ರೂಮ್ನಿಂದ ಆಚೆ ಬಂದು ನೋಡಿದರೆ ರಶ್ಮಿ ಅಡುಗೆ ಮನೆಯಲ್ಲಿ ಕಾಫಿ ಮಾಡುತ್ತಿದ್ದಳು. ಹೇ ರಶ್ಮಿ, ಯಾಕಿನ್ನೂ ಇಲ್ಲೇ ಇದ್ದೀಯಾ, ಸ್ಕೂಲ್ಗೆ ಹೋಗಲಿಲ್ವಾ? ನೀನೊಬ್ಳನ್ನೇ ಬಿಟ್ಟು ನಾನು ಹೇಗೆ ಕೆಲ್ಸಕ್ಕೆ ಹೋಗಲಿ, ನಾನು ಹೋದರೆ ನೀನು ನೋಡ್ಕೊಳ್ಳೋರು ಯಾರು ಎಂದು ಹೇಳುತ್ತಾ ಕಾಫಿ ತಂದು ಇಂಚರಾಗೆ ಕೊಟ್ಟಳು.
ನನಗೇನೂ ಆಗಿಲ್ಲ ರಶ್ಮಿ, I am fine ಎಂದು ಕಾಫಿ ಕುಡಿಯೋಕೆ ಶುರು ಮಾಡಿದಳು. ನಿನ್ನ ಮುಖ ನೋಡಿದ್ರೇ ಗೊತ್ತಾಗ್ತಿದೆ ಎಷ್ಟು ಆರಾಮಾಗಿದ್ದೀಯಾ ಅಂತ. ಮೊದಲು ಕಾಫಿ ಕುಡಿ, ಆಮೇಲೆ ತಿಂಡಿ ತಿಂದು ಹಾಸ್ಪಿಟಲ್ಗೆ ಹೋಗಿ ಬರೋಣ. ಹಾಸ್ಪಿಟಲ್ಗೆ ಹೋಗುವಂಥದ್ದೇನೂ ಆಗಿಲ್ಲ, ಸ್ವಲ್ಪ ಸುಸ್ತು ಮತ್ತು ಮೈ ಭಾರ ಇದೆ ಅಷ್ಟೇ. ಇವತ್ತೊಂದಿನ ರೆಸ್ಟ್ ಮಾಡಿದರೆ ಸರಿ ಹೋಗುತ್ತೆ ಬಿಡು ಎಂದಳು. ನೋಡು, ಹೆಲ್ತ್ ವಿಷಯದಲ್ಲಿ ನೆಗ್ಲೆಕ್ಟ್ ಮಾಡಬಾರ್ದು, ಸುಮ್ಮನೆ ತಿಂಡಿ ತಿಂದು ರೆಡಿಯಾಗು, ಹಾಸ್ಪಿಟಲ್ಗೆ ಹೋಗಿ ಬರೋಣ ಎಂದು ಆರ್ಡರ್ ಮಾಡಿದಳು. ಹಾಗೆ ಹತ್ತು ಗಂಟೆಗೆ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿದ್ದಳು. ಇಂಚರಾಳನ್ನು ಚೆಕಪ್ ಮಾಡಿದ ಡಾಕ್ಟರ್, ತೊಂದರೆ ಪಡೋ ಅಂಥದ್ದೇನೂ ಇಲ್ಲ, ಬಿಡುವಿರದ ಕೆಲಸದ ಒತ್ತಡದಿಂದ ಸ್ವಲ್ಪ ದೇಹಕ್ಕೆ ಸ್ಟ್ರೆಸ್ ಆಗಿದೆ ಅಷ್ಟೆ, ಎರಡು ದಿನ ರೆಸ್ಟ್ ಮಾಡಿದರೆ ಸರಿಯೋಗುತ್ತೆ ಎಂದು ಹೇಳಿ ಟ್ಯಾಬ್ಲೆಟ್ ಬರೆದು ಕೊಟ್ಟಿದ್ದರು. ಮಧ್ಯಾಹ್ನ ತನಕ ಕಾದ ವಿವಾನ್ ಅಂದು ಇಂಚರ ಸ್ಕೂಲ್ಗೆ ಬರದಿದ್ದನ್ನು ನೋಡಿ, ಯಾಕಿವತ್ತು ಇಂಚರ ಬಂದಿಲ್ಲ, ನನ್ನ ಮೇಲಿನ ಕೋಪಕ್ಕೆ ಕೆಲಸ ಏನಾದರೂ ಬಿಟ್ಬಿಟ್ಲಾ ಎಂದು ಯೋಚಿಸಿ, ಏ ಛೆ ಛೆ, ಆ ಥರ ಚಿಕ್ಕ ಪುಟ್ಟ ವಿಷಯಕ್ಕೆ ಕೆಲಸ ಬಿಡೋ ಸ್ಟುಪಿಡ್ ಅಲ್ಲ ಅವಳು, ಮತ್ತ್ಯಾಕೆ ಬಂದಿಲ್ಲ ಎಂದುಕೊಂಡು ಇಂಚರಾಗೆ ಕಾಲ್ ಮಾಡಿದ. ಮತ್ತೆ ಕಾಲ್ ಪಿಕ್ ಮಾಡಲಿಲ್ಲ ಇಂಚರ. ಛೇ, ಇವಳೊಬ್ಳು ನಿನ್ನೆಯಿಂದ ಒಂದು ಐವತ್ತು ಸಲ ಕಾಲ್ ಮಾಡಿದ್ದೀನಿ, ಒಂದು ಸತಿ ಪಿಕ್ ಮಾಡಿ ಮಾತಾಡಿಲ್ಲ ಎಂದು ಗೊಣಗಿಕೊಂಡ. ಮತ್ತೂ ಎರಡು ಬಾರಿ ಕಾಲ್ ಮಾಡಿ ಸೋತ ವಿವಾನ್ ಕೊನೆಗೆ ರಶ್ಮಿಗೆ ಕಾಲ್ ಮಾಡಿದ. ಹಲೋ, ಹೇಳಿ ಸರ್ ಎಂದಳು ರಶ್ಮಿ. ಅದು ಪದೇ ಪದೇ ಕಾಲ್ ಮಾಡಿ ತೊಂದರೆ ಕೊಡ್ತೀನಿ ಅಂದ್ಕೊಂಬೇಡಿ, ನಿನ್ನೆಯಿಂದ ಇಂಚರ ನನ್ನ ಫೋನ್ ಪಿಕ್ ಮಾಡ್ತಾ ಇಲ್ಲ, ಸೊ ಅದಕ್ಕೆ ಕಾಲ್ ಮಾಡಿದೆ ಅಷ್ಟೆ ಎಂದು ತಾನು ಕಾಲ್ ಮಾಡಿದ್ದ ಉದ್ದೇಶ ತಿಳಿಸಿದ. ತೊಂದರೆ ಏನೂ ಇಲ್ಲ, ಏನು ವಿಷಯ ಅಂತ ಹೇಳಿ ಸರ್ ಎಂದಳು. ಅದು ಇಂಚರ ಯಾಕೆ ಇವತ್ತು ಸ್ಕೂಲ್ಗೆ ಬಂದಿಲ್ಲ? ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಯಾರಿಗೂ ಇನ್ಫಾರ್ಮ್ ಮಾಡದೆ ರಜಾ ಹಾಕಿದ್ದಾಳೆ, ಸೊ ಅದಕ್ಕೆ ಕೇಳಿದೆ. ಕಾರಣ ಬೇರೆ ಇದ್ದರೂ ಈ ನೆಪದಲ್ಲಿ ಕೇಳಿದ. ಅವನು ಕೊಟ್ಟ ಕಾರಣ ಕೇಳಿ ಒಳಗೊಳಗೆ ನಕ್ಕಳು ರಶ್ಮಿ. ಯಾಕಂದರೆ ಅವಳು ಕೂಡ ಯಾರಿಗೂ ಇನ್ಫಾರ್ಮ್ ಮಾಡದೆ ರಜಾ ಹಾಕಿದ್ದಳಲ್ಲ, ಕಾರಣ ಅದೇ ಆಗಿದ್ದರೆ ಮೊದಲು ತನ್ನ ಬಗ್ಗೆ ಕೇಳಬೇಕಿತ್ತಲ್ಲ ಎಂದುಕೊಂಡಳು.
ಹೆಲೋ ರಶ್ಮಿ, ಕೇಳಿಸ್ತಿದ್ಯಾ? ಕೇಳಿದ ಅವಳಿಂದ ಯಾವುದೇ ಉತ್ತರ ಬರದಿದ್ದಾಗ. ಹಾಂ ಸರ್, ಕೇಳಿಸ್ತಿದೆ. ಇಂಚರಾಗೆ ಮೈ ಹುಷಾರಿರಲಿಲ್ಲ, ಸೊ ಅದಕ್ಕೆ ಬಂದಿಲ್ಲ ಎಂದಳು. ವಾಟ್, ಹುಷಾರಿಲ್ವಾ? ಓಕೆ, ನಾನು ಈಗಲೇ ಬರ್ತೀನಿ ಎಂದು ಕಾಲ್ ಕಟ್ ಮಾಡಿ ಅವಸರವಸರಾಗಿ ಕಾರ್ ಸ್ಟಾರ್ಟ್ ಮಾಡಿಕೊಂಡು ರಶ್ಮಿ ಮನೆಗೆ ಬಂದಿದ್ದ. ಮನೆಯ ಕಾಲಿಂಗ್ ಬೆಲ್ ಸದ್ದಾದಾಗ ರಶ್ಮಿನೇ ಬಂದು ಬಾಗಿಲು ತೆರೆದಳು. ಇಂಚರ ಎಲ್ಲಿ, ಹೇಗಿದ್ದಾಳೀಗ? ಕೇಳುತ್ತಲೇ ಒಳಗೆ ಬಂದ. ಸರ್, ಈಗ ಪರವಾಗಿಲ್ಲ, ಹಾಸ್ಪಿಟಲಿಂದ ಬಂದ ಮೇಲೆ ಸ್ವಲ್ಪ ಹೊತ್ತು ಮಲಗಿ ಎದ್ದ ಮೇಲಿಂದ ಹುಷಾರಾಗಿದ್ದಾಳೆ, ರೂಮ್ನಲ್ಲಿ ಇದ್ದಾಳೆ, ನೀವು ಹೋಗಿ ಮಾತಾಡಿಸಿ.
ನನಗೆ ಸ್ವಲ್ಪ ಮಾರ್ಕೆಟ್ಗೆ ಹೋಗೋದಿದೆ, ನಾನು ಹೋಗಿ ಬರ್ತೀನಿ ಎಂದು ಸುಳ್ಳು ನೆಪ ಹೇಳಿ ಹೊರಗೆ ಹೋದಳು. ಇಬ್ಬರ ಹಾವಭಾವದಿಂದಲೇ ಅವರಿಬ್ಬರೂ ಪ್ರೀತಿ ಮಾಡುತ್ತಿದ್ದಾರೆ ಎಂದು ತಿಳಿದುಕೊಂಡ ರಶ್ಮಿ ಅವರ ಮಧ್ಯ ಇರೋ ಜಗಳವನ್ನು ಸರಿ ಮಾಡಿಕೊಳ್ಳಲಿ ಎಂದು ಇಬ್ಬರಿಗೂ ಪ್ರೈವಸಿ ಕೊಟ್ಟು ಹೋದಳು. ವಿವಾನ್ ರೂಮಿನೊಳಗೆ ಹೋಗುವುದಕ್ಕೂ ಇಂಚರ ಬಾತ್ರೂಮ್ನಿಂದ ಆಗ ತಾನೇ ಸ್ನಾನ ಮಾಡಿ ಟವಲ್ನಿಂದ ತಲೆ ಒರೆಸಿಕೊಂಡು ಬರುವುದಕ್ಕೂ ಒಂದೇಯಾಗಿತ್ತು. ವಿವಾನ್ನನ್ನು ಅಲ್ಲಿ ನೋಡಿದ ಇಂಚರಾಗೆ ನಿನ್ನೆಯದು ಮತ್ತೆ ನೆನಪಾಗಿ ಅವನ ಮೇಲೆ ಪುನಃ ಸಿಟ್ಟು ಬಂದಿತ್ತು. ಅದೇ ಸಿಟ್ಟಿನಲ್ಲಿ, ನೀನು ಯಾಕೆ ಇಲ್ಲಿಗೆ ಬಂದೆ? ನಿನ್ನ ಯಾರು ಒಳಗೆ ಬಿಟ್ಟಿದ್ದು? ನಿನ್ನೆ ನನ್ನ ಹತ್ತಿರ ದುಡ್ಡಿಲ್ಲ ಅಂದರೂ ಸ್ವಲ್ಪ ಕೂಡ ನನ್ನ ಬಗ್ಗೆ ಯೋಚನೆ ಇಲ್ಲದೆ ಬಿಟ್ಟು ಹೋದವನು ಈಗ ಯಾಕೆ ಬಂದೆ? ನಿನ್ನಿಂದ ನನಗೆಲ್ಲರ ಮುಂದೆ ಎಷ್ಟು ಅವಮಾನ ಆಯಿತು ಗೊತ್ತಾ ಎಂದು ಒಂದೇ ಸಮನೆ ಬೈಯೋಕೆ ಶುರು ಮಾಡಿದಳು. ಅವಳು ಅಷ್ಟು ಬೈದರೂ ಒಂದೂ ಮಾತು ಆಡದೆ ಗೊಂಬೆಯಂತೆ ಕಣ್ಣರೆಪ್ಪೆ ಕೂಡ ಮುಚ್ಚದೆ ಅವಳನ್ನೇ ನೋಡುತ್ತಾ ನಿಂತು ಬಿಟ್ಟಿದ್ದ ವಿವಾನ್. ತಾನು ಅಷ್ಟು ಬೈದರೂ ಒಂದೇ ಒಂದು ಮಾತಾಡದೆ ತನ್ನನ್ನೇ ನೋಡುತ್ತಿದ್ದವನಿಗೆ, ಹೇಯ್ ಏನಾದರೂ ಮಾತಾಡು, ಯಾಕೆ ಹಾಗೆ ನನ್ನೇ ನೋಡ್ತಾ ಇದ್ದೀಯಾ ಎಂದು ತನ್ನನ್ನು ಒಮ್ಮೆ ನೋಡಿಕೊಂಡವಳ ಉಸಿರು ಗಂಟಲಲ್ಲೇ ಸಿಕ್ಕಿಕೊಂಡ ಅನುಭವ. ಮನೆಯಲ್ಲಿ ರಶ್ಮಿ ಮತ್ತೆ ತಾನು ಇಬ್ಬರೇ ಇದ್ದ ಕಾರಣ ಸ್ನಾನ ಮಾಡಿ ಒಂದು ಟವಲನ್ನು ಮೈಗೆ ಸುತ್ತಿಕೊಂಡು ಮತ್ತೊಂದರಲ್ಲಿ ತಲೆ ಒರೆಸಿಕೊಂಡು ಬಾತ್ರೂಮ್ನಿಂದ ಆಚೆ ಬಂದಿದ್ದಳು ಇಂಚರ. ಹಾಗೆ ಬಂದವಳು ವಿವಾನ್ನನ್ನು ನೋಡಿ ತಾನು ಇದ್ದ ಸ್ಥಿತಿಯನ್ನು ಮರೆತು ವಿವಾನ್ ಜೊತೆ ಜಗಳಕ್ಕೆ ನಿಂತಿದ್ದಳು. ಆಗ ತಾನೇ ಬಿಸಿ ನೀರಿನಲ್ಲಿ ಸ್ನಾನ ಮಾಡಿ ಬಂದ ಇಂಚರಾಳ ಬೆಳ್ಳನೆಯ ಮೈ ಕೆಂಪು ಬಣ್ಣಕ್ಕೆ ತಿರುಗಿತ್ತು. ಟವಲ್ ತುಂಬ ಚಿಕ್ಕದಿದ್ದ ಕಾರಣ ಅವಳ ಪೂರ್ತಿ ಮೈಯನ್ನು ಮುಚ್ಚುವುದರಲ್ಲಿ ಸೋತಿತ್ತು. ಅವಳ ಸೌಂದರ್ಯವನ್ನೇ ಕಣ್ಣು ತುಂಬಿಕೊಳ್ಳುತ್ತಾ ಕಲ್ಲಿನಂತೆ ನಿಂತಲ್ಲಿಯೇ ನಿಂತು ಬಿಟ್ಟನು ವಿವಾನ್. ಅವನು ಹಾಗೆ ನೋಡುತ್ತಿರುವುದನ್ನು ನೋಡಿದ ಇಂಚರ ತನ್ನ ಬಟ್ಟೆಗಾಗಿ ಸುತ್ತಲೂ ಕಣ್ಣಾಡಿಸಿದಳು. ಅದು ವಿವಾನ್ ನಿಂತಿದ್ದ ಪಕ್ಕದ ಮಂಚದ ಮೇಲೆ ಇತ್ತು. ವೇಗವಾಗಿ ತನ್ನ ಬಟ್ಟೆಯನ್ನು ತೆಗೆದುಕೊಳ್ಳಲು ಬಂದ ಇಂಚರ ಅವಳ ಮೈಯಿಂದ ಸೋರಿದ್ದ ನೀರಿನ ಮೇಲೆ ಕಾಲಿಟ್ಟು ಜಾರಿ ವಿವಾನ್ ಮೇಲೆ ಬಿದ್ದಳು. ಅವಳು ಬೀಳಬಹುದು ಅನ್ನುವುದನ್ನು ನಿರೀಕ್ಷಿಸಿರದ ವಿವಾನ್ ಬ್ಯಾಲೆನ್ಸ್ ತಪ್ಪಿ ಅವಳ ಜೊತೆ ತಾನೂ ಕೂಡ ಬೆಡ್ ಮೇಲೆ ಬಿದ್ದನು. ಮಂಚದ ಮೇಲೆ ವಿವಾನ್, ವಿವಾನ್ ಮೇಲೆ ಇಂಚರ. ಒಬ್ಬರ ಕಣ್ಣಲ್ಲಿ ಮತ್ತೊಬ್ಬರು ಕಳೆದು ಹೋಗಿದ್ದರು. ಸ್ವಲ್ಪ ಸಮಯದ ನಂತರ ವಾಸ್ತವಕ್ಕೆ ಬಂದ ಇಂಚರಾಗೆ ಅವನ ಮುಖವನ್ನು ನೋಡಲು ಆಗದೆ ಗಡಿಬಿಡಿಯಲ್ಲಿ ಅವನ ಮೇಲಿಂದ ಏಳಲು ಹೋದವಳನ್ನು ತಡೆದಿದ್ದು ಇಬ್ಬರ ಚೈನ್.
ಇಂಚರಾಳ ಚೈನ್ ವಿವಾನ್ನ ಚೈನ್ಗೆ ಸಿಕ್ಕಿ ಹಾಕಿಕೊಂಡಿತ್ತು. ಆತುರಾತುರವಾಗಿ ಅದನ್ನು ಬಿಡಿಸಲು ಪ್ರಯತ್ನ ಮಾಡುತ್ತಿದ್ದ ಇಂಚರಾಳನ್ನು ತಡೆದು ಅವನೇ ಬಿಡಿಸಿ ಹೇಳಿದ, ಯಾಕಷ್ಟು ಅವಸರ ಮಾಡ್ತಿದ್ದೀಯಾ, ನಿಧಾನವಾಗಿ ಹೋಗು, ನೋಡೋದೆಲ್ಲ ಆಗಲೇ ನೋಡಾಯಿತು ಎಂದು ತುಂಟನಂತೆ ಹೇಳಿದ. ಅವನ ತುಂಟ ಮಾತಿಗೆ ನಾಚಿಕೆಯಾದರೂ ತೋರಿಸಿಕೊಳ್ಳದೆ ಇಡಿಯಟ್ ಎಂದು ಬೇಕಂತಲೇ ಬೈದು ಮಂಚದ ಮೇಲೆ ಇದ್ದ ತನ್ನ ಬಟ್ಟೆ ತೆಗೆದುಕೊಂಡು ಬಾತ್ರೂಮ್ ಹೊಕ್ಕಳು. ಮುಂದುವರಿಯುವುದು.